ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಂಗಳೂರಿಂದ ಬಂದದ್ದಾಯ್ತು. ಇವತ್ತು ಬಂದ ಕೂಡಲೇ ತೋಟಕ್ಕೆ ಬಂದಿದ್ದೆ. ನಾನು ಬೆಂಗಳೂರು ಹೋಗಿದ್ದೆ. ಹಾಗೆ ನಾಲ್ಕೈದು ದಿನ ಇರಲಿಲ್ಲ ನಾನು ಊರಲ್ಲಿ. ಹಾಗೆ ತೋಟಕ್ಕೆ ನೀರು ಹಾಕುವ ಕೆಲಸ ಎಲ್ಲ ಉಂಟು. ಸಸಿ ತೋಟಕ್ಕೆ ಮಗ ಹಾಕಿದ್ದೆ, ಇಲ್ಲಿ ಒಮ್ಮೆಯೂ ಹಾಕಿರಲಿಲ್ಲ. ಹಾಗೆ ಈಗ ಹಾಕ್ಲಿಕ್ಕಂತ ಗೋಣಿ ಎಲ್ಲ ಹಿಡ್ಕೊಂಡು ಬಂದಿದ್ದೀನಿ. ಹಾಗೆ ಬಾಳೆಕೊನೆ ಎಲ್ಲ ಕಡಿಲಿಕ್ಕಿದೆ, ಅದು ಇನ್ನು ಇನ್ನು ನೆಕ್ಸ್ಟ್ ಬಂದಿರುವಾಗ ಈಗ ಕಡಿದುಕೊಳ್ಳೋದು. ಈಗ ನಾನು ಕತ್ತಿ ತರಲಿಕ್ಕೆ ಮರ್ತು ಹೋದೆ ಆಯಿತಾ. ಗಡಿ ಬಿಡಿ, ಮನೆಗೆ ಬಂದದ್ದು ಇಲ್ಲಿ ಈಚೆ ಬಂದಿದ್ದೇವೆ. ಹೋಗಿ ಅನ್ನ ಸಾಗಬೇಕಷ್ಟೇ ಇನ್ನು ಮಧ್ಯಾಹ್ನದ್ದು. ಹಾಗೆ ಮಧ್ಯಾಹ್ನಕ್ಕೆ ಒಂದು ಸಾಂಬಾರು ಮಾಡುವಂಥ ಬಟಾಟೆ ಬೇಯಿಸಿಟ್ಟು ಬಂದದ್ದೀಗ ತೋಟಕ್ಕೆ, ಸಾಂಬಾರು ಅನ್ನ ಮತ್ತೆ ಇಡುವಂತ. ಹಾಗೆ ತೋಟ ಅಷ್ಟೇನು ಒಣಗಲಿಲ್ಲ, ಆದರೂ ತೋಟಕ್ಕೊಂದು ಈಗ ತುಂಬ ಸೆಕೆ ಆಗ್ತಾ ಉಂಟಲ್ಲ, ನೀರು ಹಾಕದೆ ಆಗೋದಿಲ್ಲಲ್ಲ, ಹಾಗೆ ಹೊರಟದ್ದು ನನ್ನ ಮಾಮೂಲಿ ಕೆಲಸಕ್ಕೆ. ಇಷ್ಟು ದಿನ ರೆಸ್ಟಲ್ಲಿದ್ದೆ ನಾನು, ಈಗ ಕೆಲಸಕ್ಕೆ ಇದೆ. ಶಿವರಾತ್ರಿ ಎಲ್ಲ ಗಮ್ಮತ್ತಾಯ್ತಾ. ಹಾಗೆ ಮಗನಿಗೆ ಮಾತ್ರ ನಾಲ್ಕು ದಿನಕ್ಕೆ ಹೋದ್ದೆ, ತುಂಬ ಬೇಜಾರಾಗಿತ್ತು. ಇಲ್ಲಿ ಖುಷಿ ಆಗ್ತದಂತೆ ಅವನಿಗೆ ನಾನು ಬಂದಾಗ. ಅವನು ಹೇಳುದು ನೀವು ಇಲ್ಲ ಇದ್ರೆ ಆಗುದೇ ಇಲ್ಲ ಅಂತ. ಹಾಗೆ ನಾನು ಇನ್ನೀಗ ಬೇಗ ಕೆಲಸ ಎಲ್ಲ ಮಾಡ್ತೇನೆ ಆಯಿತಾ. ಮತ್ತು ಅಲ್ಲಿ ಒಂದು ಕಾಯಿ ಕಾಣ್ತಾ ಉಂಟು, ನಾನು ಹೀಗೆ ನೋಡುವಾಗ ಅದನ್ನು ಸಹ ನೋಡಿಕೊಂಡೆ. ಆಚೆ ಈಚೆ ನೋಡಿದರೆ ಏನಾದರೂ ಒಂದು ಕಾಣ್ತದಲ್ಲ. ಇಲ್ಲಿ ಸ್ಪ್ರಿಂಕ್ಲರ್ ಹಾರುದಿಲ್ಲ ಆಯಿತಾ. ಹಾಗೆ ನಾನೆಂತ ಮಾಡಿದೆ, ತೋಟಕ್ಕೆ ಬಂದವಳು, ಇದು ಒಂದು ಪೈಪು ಮದ್ದು ಬಿಡುವಾಗ ಯೂಸ್ ಮಾಡುವ ಪೈಪ್ ಇತ್ತಿಲ್ಲಿ. ಅದರಲ್ಲಿ ಸರಿ ನಾನೆಂತ ಮಾಡಿದೆ, ಎರಡು ಮೂರು ತೆಂಗಿನ ಮರಕ್ಕೆ ಸರಿ ಹಾರುದಿಲ್ಲ, ಅದಕ್ಕೆಲ್ಲ ಹಿಡೀಲಿಕ್ಕೆ ಆಗ್ತದೆ. ಇದಕ್ಕೆ ಹಿಡಿಯುವುದಕ್ಕೆ ನಾನಂತ ಐಡಿಯಾ ಮಾಡಿದೆ, ಇಲ್ಲಿಂದ ಹೀಗೆ ಹೋಗುವಾಗೆ ಮಾಡಿ ಇಟ್ಟದ್ದು. ಅಲ್ಲಿ ನೀರು ಹೋಗುವಷ್ಟಾದರೂ ಹೋಗಲಿ ಅದಕ್ಕೆ ಅಂತ, ಸರಿಯಾಗಿ ಹಾರದ ಕಾರಣ ಹಾಗೆ ಇಟ್ಟದ್ದು. ತೋಟಕ್ಕೆ ನೀರು ಹೇಗೂ ಹಾಕ್ತೇವೆ, ಸ್ವಲ್ಪ ಸೈಡ್ ತನಕ ಚಂದ ಹಾರುದಿಲ್ಲ. ಅಡಿಕೆ ಮರದ ಸಲಕ್ಕೆ ಇಟ್ಟದ್ದು ಇಲ್ಲಿಗೆ ನೋಡಿ. ತೋಟ ಒಣಗಲಿಲ್ಲ ಆಯಿತಾ, ನೀರಿನ ಪಸೆ ಇದೆ. ತೋಟ ನೋಡುವಾಗಲೂ ನೀರಿಲ್ಲದ ತೋಟದಾಗೇನಾಗಲಿಲ್ಲ. ಅಷ್ಟು ದಿವಸದಲ್ಲೆಲ್ಲ ಎಂತ ಆಗಲಿಕ್ಕಿಲ್ಲ ಎಷ್ಟು ಸೆಕೆ ಆದರೂ. ಹಾಗೆ ಇನ್ನೀಗ ತಂಪಾಗ್ತದೆ ಅಡಿಯಲ್ಲೆಲ್ಲ. ಮತ್ತು ಇಲ್ಲಿ ನಮ್ಮ ಕೆರೆಯಲ್ಲಿ ಈಗ ಸಹ ನೀರು ಪೂರ್ತಿ ಆರಲಿಲ್ಲಲ್ಲ ಕೆರೆಯಲ್ಲಿ, ಇಷ್ಟು ಬೇಗ ಆರೋದು ಸಹ ಇಲ್ಲ. ಏಪ್ರಿಲ್ ತನಕ ಇರ್ತದೆ ಕೆರೆಯಲ್ಲಿ ಲಾಸ್ಟ್ ತನಕ.
ಹಾಗೆ ನೀರು ಹಾಕುವಾಗ ಒಂದು ಕೆಲಸ ಬೇಗ ಬೇಗ ಮಾಡಿಕೊಳ್ಳುವ ಬಂದದ್ರಲ್ಲಿ. ಮತ್ತು ಕೆಳಗಿನ ತೋಟಕ್ಕೆ ನಾಲ್ಕು ದಿನಕ್ಕೆ ನೀರು ಹಾಕಬೇಕಂತ ಇಲ್ಲ, ಹೇಗೆ ಸಹ ಸಸಿ ತೋಟಕ್ಕೆ ಹಾಕ್ಕೊಂಡಿರುದು ಆವಾಗ ಒಂದೊಂದು ಗಂಟೆ ಹಾಗೆ ಹಾಗೆ ಜಾಸ್ತಿ ಹೊತ್ತಂತ ಹಾಕುವುದಿಲ್ಲ ಅದಕ್ಕೆ. ಇದಕ್ಕೀಗ ನಾನು ಒಂದು ಸೈಡಿಗೆ ಎರಡೂವರೆ ಗಂಟೆ ಹಾಕ್ತೇನೆ. ಒಮ್ಮೆ ಪಂಪ್ ರನ್ ಮಾಡಿದರೆ ಎರಡೂವರೆ ಗಂಟೆ ನೀರು ಕೊಡ್ತೇನೆ ಅದಕ್ಕೆ. ಆಮೇಲೆ ಒಂದು ನಾಲ್ಕು ದಿನ ಬಿಟ್ಟು ವಾಪಸ್ ಹಾಕುದು. ನಮಗೆ ಒಂದೇ ದಿನದಲ್ಲಿ ಹಾಕಿ ಪೂರ್ತಿ ಆಗ್ತದೆ, ಆದರೆ ಇವತ್ತು ಆಗಲಿಕ್ಕಿಲ್ಲ, ನಾಳೆ ಬೆಳಿಗ್ಗೆ ಒಮ್ಮೆ ಹಾಕಿ ಬದಲಿಸಬೇಕಾಗ್ತದೆ. ಇವತ್ತಿಗೆಷ್ಟು ಹನ್ನೆರಡು ಹನ್ನೆರಡುವರೆ ಆಗ್ತಾ ಬಂತು, ಒಂದೂವರೆ ಎರಡೂವರೆ ಮೂರು ಗಂಟೆ ತನಕ ಈಗ ಈ ಜಾಗದಲ್ಲಿ ಬೇಕಾಗ್ತದೆ. ಆದ ಕಾರಣ ನಾಳೆ ಬೆಳಿಗ್ಗೆ ತನಕ ಬೇಕಾಗ್ತದೆ ನಮಗೆ. ಸಂಜೆ ಒಮ್ಮೆ ಪುತ್ತೂರು ಹೋಗ್ಲಿಕ್ಕಿದೆ. ನಮ್ಮ ಕಾರು ಮತ್ತು ಕಾರಿದು ತೊಂದರೆ ಇಲ್ಲ, ಇವನ ಬೈಕ್ ಒಳಗೆ ಏನಂತ ಇಲಿಯೆಲ್ಲ ಕೂತು ಇಲಿ ಮರಿ ಇಟ್ಟು ಬಿಟ್ಟು ಏನೆಲ್ಲ ಆಗಿ ಹಾಳು ಮಾಡಿ ಹಾಕಿತ್ತಾಯ್ತು. ಅದೊಂದು ವಯರೆಲ್ಲ ಕಟ್ ಮಾಡಿ ಈಗ ಬೈಕು ಕೊಟ್ಟು ಬಂದಿದ್ದೇವೆ, ತರಲಿಕ್ಕೆ ಹೋಗಲಿಕ್ಕೆ ಉಂಟು ನಮಗೆ. ಮತ್ತು ಇಲ್ಲಿ ಬಾಳೆಗೊನೆ ಎಲ್ಲ ಉಂಟು, ಅದನ್ನು ಕೊಡಲಿಕ್ಕೆ ಹೋಗ್ಲಿಕ್ಕೆ ಉಂಟು. ನಾನು ಹಾಗೆ ಈಗ ಕತ್ತಿ ಹಿಡ್ಕೊಂಡು ಬಂದು ಮಗನ ಹತ್ರ ಹೋಗಿ ತಾ ಅಂತ ಹೇಳಿದೆ. ಗೊನೆಯನ್ನೆಲ್ಲ ಕೊಡ್ಬೋದು, ಹೋಗಲಿಕ್ಕೆ ಹೇಗುಂಟಲ್ವ, ಹಾಗೆ ಕಡಿಲಿಕ್ಕೆ ಅಂತ ಕತ್ತಿ ಹಿಡ್ಕೊಂಡದ್ದು. ತುಂಬ ದಿನ ಆಯ್ತಲ್ಲ ವೀಡಿಯೋ ಎಲ್ಲ ಇಲ್ಲದೆ, ಹಾಗೆ ತುಂಬ ದಿನ ಆಯಿತು. ನಾನು ಮತ್ತೆ ಸ್ವಲ್ಪ ತಲೆನೋವು ಅದು ಇದು ಕೆಲಸ ಎಲ್ಲ ಇತ್ತು, ತುಂಬ ಬೇರೆ ಕೆಲಸ ಇತ್ತು ನನಗೆ. ಎಂತ ಮಾ ವ್ಲಾಗೆಲ್ಲ ಇಲ್ಲ, ಹಾಗೆ ಎಂತ ಮಾಡಲಿಲ್ಲ, ಸುಮ್ಮನೆ ನನ್ನ ಬೇರೆ ಕೆಲಸಗಳಲ್ಲಿ ನಾನು ಬ್ಯುಸಿಯಾಗಿದ್ದೆ. ತಲೆನೋವೊಂದು ಯಾವಾಗಲೂ ಹೆಚ್ಚಾಗಿ ಸೆಕೆಗೆ ಆಗ್ತಾ ಇರ್ತದೆ ನನಗೆ. ಹಾಗೆ ಕೆ ಬೇರೆ ವೀಡಿಯೋ ಸ್ವಲ್ಪ ದಿನ ಬಿಟ್ಟಿದ್ದೆ, ಮಾಡಿ ಮಾಡೇ ಇರಲಿಲ್ಲ ವೀಡಿಯೋ ಅಂತ ಸಹ. ಶಿವರಾತ್ರಿದೊಂದು ಸ್ವಲ್ಪ ಅಲ್ಲಿ ಹೋದ ಕಾರಣ ಅವಾಗ ಸೂರು ಮಾಡಿದ್ದೆ, ಮತ್ತೇನು ವೀಡಿಯೋ ಮಾಡಲಿಲ್ಲ, ಅಲ್ಲಿ ಸಹ ಎಂತ ಮಾಡಿರಲಿಲ್ಲ ಅಲ್ಲಿರುವಾಗ ಸಹ. ಕತ್ತಿ ಹರಿಯೇ ಇಲ್ಲ. ಎರಡು ಗೊನೆ ಆಯಿತು, ಸಣ್ಣ ಸಣ್ಣ ಗೊನೆ. ಬೀಳ್ತೀಗ ಮೈಗೆ ನೀರು. ಸ್ಪ್ರಿಂಕ್ಲರ್ ಸಹ ಹಾರುದಿಲ್ಲ ಆಯ್ತಾ, ಹಾಗೆ ಕಡ್ದದ್ದು ತಿಂದಿದಾತ ಹಣ್ಣಾಗಿ. ನಿನ್ನ ಮೈಗೆ ನೀರು ಬೀಳುಗು. ಇಲ್ಲಿ ಉಂಟು ಇನ್ನೊಂದು ಗೊನೆ, ಅಲ್ಲಿಗ ನೀರು ಬೀಳ್ತದೆ. ನಾನೀಗ ಚಂಡಿ ಹಾಕ್ತೇನೆ. ಒಂದು ಅಡಕ್ಕೆ ಸಿಕ್ಕಿತಷ್ಟಪ್ಪ.
ಪಕ್ಕ ಕಡ್ದಾಯ್ತು. ಕೊಕ್ಕೆ ತಾ ಹಿಂದಿಲ್ಲಲ್ಲ ಮನೆಯಿಂದ. ಅದು ಮೊದಲೇ ಸಿಕ್ಸುದು ಬೇಡ, ಅದು ಹಿತ್ಲಾಗಿ ತೆಕ್ಕೊಳ್ತೆ. ಹಲಸಿನಕಾಯಿ ಕೊಯ್ತಾ ಇದ್ದೇನೆ, ಹಣ್ಣಾಗಿದೆ ಹಣ್ಣಾಗಿದೆ, ಕೊಕ್ಕೆಯಿಂದ ಕಚ್ಚಿ ಬಿಟ್ಟಿದೆ. ಅದು ನೆಗೆ ಮಾಡ್ಡ ತನ್ನ ಅಂದು ಹಾಗೆ ತೆಗದ್ದಾನು ಕೊಕ್ಕೆ ತಾರದ್ದು ಇಪ್ಪಗೊಂದರಿ. ಅದು ಇದು ಎಂತ ಮುಟ್ಟಿದಾಗ ಮಾತ್ರ ಪರಿಮಳ ಬರುದಾಯ್ತಾ, ನಮಗೆ ಗೊತ್ತೇ ಆಗುದಿಲ್ಲ ಹಣ್ಣಾದ್ರೆ. ಕೆಳವಾಯ್ಕಿತ್ತದು ಕಾಣ್ ರಜ್ಜ ಫಸ್ಟ್ ಇದಾದ ಕಾರಣ ಇಷ್ಟೆಲ್ಲ ನೋಡಿ ಲಾಗ ಹಾಕಿಕೊಂಡು ಕೊಯ್ಯುದಾಯ್ತಾ, ಮತ್ತೆ ಮುಟ್ಟುವವರು ಇರುವುದಿಲ್ಲ. ನಾವೊಂದು ಕಾಯಿ ಸಹ ಕೊಯ್ದು ಮಾಡಿಲ್ಲ ಏನ್ಸ ಇಷ್ಟರ ತನಕ. ಇಲ್ಲಿ ಅದರ ಪರಿಮಳ ಬಂತ, ನೆಲುಗಳ ಸೊಪ್ಪಿದೆ ಇದು, ಪರಿಮಳ ಬರ್ತಾ ಇದ್ದು. ಚರಳು ಕಲ್ಲು. ಹ್ಮ್. ಇಷ್ಟು ಹಣ್ಣು ಕೊಯ್ಯುವಾಗ ನಿಂತುಕೊಂಡದ್ದೇ ಹೆಚ್ಚಾತ ಆಯ್ತಾ ಆದಿತ್ಯ. ಅವನಿಗೆ ಹಲಸಿನ ಕಾಯಿ ಇಷ್ಟ, ಕಾಯಿ ಸೊಳ್ಳೆ ತಿಂತಾನೆ, ಹಣ್ಣು ತಿನ್ನುವುದಿಲ್ಲ ಅವನು. ನಾನು ಸಹ ಹಾಗೆ ತುಂಬ ತಿನ್ನುವುದಿಲ್ಲ, ನಾವಿಬ್ಬರೆಂತ ತಿನ್ನುವುದು. ಈಗ ನೋಡಿ ಒಂದು ಮಡಲಿನ ಇದನ್ನು ಕಟ್ಟಿಕೊಂಡಿದ್ದೇನೆ, ನೋಡುವ ಈಗ ಆಗ್ತದೆ. ಅದು ಈ ಸೈಡಿಗೆ ಅಡ್ಡ ಆಗ್ತದೆ ಅಲ್ಲ, ಹಾಗೆ ನನಗೆ ಕಾಣುವುದಿಲ್ಲ. ಇಲ್ಲದಿದ್ದರೆ ಆಗ ಕೊಯ್ದಾಗ್ತಿತ್ತು, ಇಲ್ಲಿ ನಿಲ್ಲಲಿಕ್ಕೆ ಜಾಗ ಇಲ್ಲ. ಈ ಬಿಸಿಲು ನನಗೆ ಹೋಗಿ ಎಲ್ಲ ಅನ್ನ ಸಹ ಆಗಬೇಕಷ್ಟೆ. ದರದಾಗೈತೆ.
ಒಂದು ಅದು ಪಲ್ಯ ಮಾಡುವಂತ ತೆಗ್ದದ್ದು, ಇವತ್ತಂತಲ್ಲ ನಾಳೆ ಸಹ ಮಾಡ್ಬೋದು ಅಂತ ತೆಗ್ದೆ, ಅದು ಎಳೆಯದ್ದು.
ಹಾಗೆ ನೋಡಿ ಎಲ್ಲ ಪ್ಯಾಕ್ ಆಯಿತು. ಒಂದು ರೌಂಡ್ ಒಮ್ಮೆ ಹೋದೆ, ಮೂರು ಬಾಳೆಕೊನೆಯನ್ನು ಇಟ್ಟು ಬಂದೆ. ನೆಕ್ಸ್ಟ್ ಮೂರು ಬಾಳೆಕೊನೆ ಈ ಗೋಣಿಯಲ್ಲುಂಟು. ಅಡಿಯಲ್ಲಿ ಒಂದು ಹಲಸಿನ ಹಣ್ಣುಂಟು. ಮತ್ತು ಸ್ಕೂಟಿದು ಸೀಟ್ ಒಳಗೆ ಅದೇ ಒಂದು ಕುಜು ಉಂಟು. ನಾ ಈ ಹಣ್ಣು ತಂದಿರಲಿಲ್ಲ, ಇದು ಕೊಳ್ತೋದ ಹಣ್ಣು ಅಂತ. ಅಮ್ಮ ಅದನ್ನು ತರುವ ಅಂತ ಹೊರಟರು, ಅದರಲ್ಲಿ ಒಂದು ನಾಲ್ಕಾದ್ರೂ ಸೊಳ್ಳೆ ಸಿಗ್ಬೋದಲ್ಲ ಅಂತ.
ನಾಲ್ಕಲ್ಲ ಚೂರೇ ತಿಂದದ್ದು,
ಅಲ್ಲಿ ಫ್ರಂಟಲ್ಲಿ ಮಾತ್ರ ಅಲ್ಲ, ರಜ್ಜ ತಿಂದು ಅರ್ಧದಷ್ಟುಂಟು, ಸಿಗ್ಬೋದು ಅದರಲ್ಲಿ ಸಹ.
ಒಂದು ಈ ಸೈಡ್ ನಾವು ತಿಂತ ಹೆಂಗಾರು ಚೂರು ತಿಂದು ಇಡ್ತೇವೆ. ಇದನ್ನು ಹಾಕಲು ಅಡ್ಡಿಲ್ಲ. ನಾನೀಗ ಉಂಟಲ್ವ ಒಂದು ಅರ ಅತಿರಸ ಮಾಡುವಂತ ಹೊರಟಿದ್ದೇನೆ. ಈಗ ನಾನು ಮಧ್ಯಾಹ್ನ ಊಟ ಎಲ್ಲ ಆಗಿ ಅತಿರಸ ಮಾಡುವಂತ ಹೊರಟ. ತುಂಬ ಸಲ ಏನು ಮಾಡಿಲ್ಲ, ಒಮ್ಮೆ ಏನೋ ನಾನು ತುಂಬ ಸ ಕೆಲವು ವರ್ಷ ಹಿಂದೆ ಮಾಡಿದ್ದೆ. ಈಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ತುಂಬ ಸಮಯದ ನಂತರ ಮಾಡ್ತಾ ಇದ್ದೇನೆ. ನೋಡುವ ಹೇಗಾಗ್ತದೆ ಅಂತ. ಇದಂದರೆ ಬರೀ ಅಕ್ಕಿ ಹಾಕಿ ಅಲ್ಲ, ಅಕ್ಕಿ ಹುಡಿ ಮತ್ತು ಗೋಧಿ ಹುಡಿ ಸೇರಿಸಿಕೊಂಡು ಮಾಡುದು ನಾನು. ಹಾಗೆ ನಾನೀಗ ಈ ಬೌಲ್ ತಕ್ಕೊಂಡಿದ್ದೇನೆ. ಈಗ ಅಕ್ಕಿ ಹುಡಿ ಒಂದು ಬೌಲ್ ತಕ್ಕೊಂಡೆ, ಹಾಗೆ ಗೋಧಿ ಹುಡಿ ತಕ್ಕೊಳ್ತಾ ಇದ್ದೇನೆ. ಹಾಗೆ ಗೋಧಿ ಹುಡಿಯು ಅಷ್ಟೇ ತಕ್ಕೊಂಡೆ. ಇನ್ನೀಗ ನಾವು ಇದು ಬೆಲ್ಲ ಹುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದೇ ಇದೇ ಬೌಲಲ್ಲಿ ನಾನು ಇದೇ ಬೌಲಲ್ಲಿ ನಾನು ಎರಡು ಬೌಲು ಬೆಲ್ಲ ತಕ್ಕೊಳ್ತೇನೆ. ಅದು ಒಂದೊಂದಾಗಿ ಎರಡು ಬೌಲ್ ಆಯ್ತಲ್ಲ, ಹಾಗೆ ಇದರ ಬೆಲ್ಲವನ್ನು ಎರಡು ಬೌಲ್ ತಕ್ಕೊಳ್ತೇನೆ ಹುಡಿ. ಹಾಗೆ ನಾನು ಈ ಬೌಲಲ್ಲಿ ಹಾಕಲಿಕ್ಕೆ ಬೇಕಾದ ಹಾಗೆ ಹುಡಿ ಮಾಡಿ ಇಟ್ಕೊಂಡದ್ದು. ಈಗ ಒಂದು ಬೌಲ್ ತಕ್ಕೊಂಡೆ, ಅದನ್ನು ಈ ಪ್ಯಾನಿಗೆ ಹಾಕ್ತಾ ಇದ್ದೇನೆ. ಸರಿಯಾಗಿದೆ ಗೊತ್ತಿಲ್ಲ, ಕಡಿಮೆ ಆದರೆ ಮಾಡಬೇಕಷ್ಟೇ. ತುಂಬ ಹುಡಿ ಮಾಡಿ ಹಾಕಲಿಲ್ಲ, ಗಟ್ಟಿ ಇರ್ತದಲ್ಲ ಅದು, ಸುಮ್ಮನೆ ಯಾಕೆ ಹುಡಿ ಮಾಡಿ ಹಾಕುದಂತ. ಇನ್ನೀಗ ನಾವು ಇದೇ ಬೌಲಲ್ಲಿ ಎರಡು ಬೌಲ್ ನೀರು ತಕ್ಕೊಳ್ಬೇಕು. ಇದೇ ಬೌಲಲ್ಲಿ ಎರಡು ಬೌಲ್ ನೀರು ತೆಕ್ಕೊಂಡೆ. ಈಗ ತುಂಡು ತುಂಡು ಸ್ವಲ್ಪ ದೊಡ್ಡ ಇರುವ ಕಾರಣ ಸ್ವಲ್ಪ ಎಲ್ಲ ಕರಗಬೇಕಲ್ಲ, ಒಮ್ಮೆ ಸೌಟು ಹಾಕಿಕೊಂಡೆ ನಾನೀಗ. ಇನ್ನೀಗ ಸ್ಟವ್ ಆಫ್ ಮಾಡಿಕೊಳ್ತೇನೆ, ಅದನ್ನೊಂದು ಸೋಸಿಕೊಳ್ತೇನೆ ನಾನು. ಈಗ ನಾನು ಬೆಲ್ಲ ನೀರನ್ನು ಸೋಸಿಕೊಳ್ತಾ ಇದ್ದೇನೆ.
ನೋಡಿ, ಕಸ ಇದ್ದದೆಲ್ಲ ಇದರಲ್ಲಿ ಉಳಿದಿದೆ. ಹಾಗೀಗ ಬೆಲ್ಲ ನೀರು ಕ್ಲೀನಾಗಿ ಸಿಕ್ತು. ನಾನು ಅದೇ ಪ್ಯಾನನ್ನು ವಾಪಸ್ಸು ಅದನ್ನು ಕ್ಲೀನ್ ಮಾಡಿಕೊಂಡೆ ನೀರು ಹಾಕಿ. ಹಾಗೆ ಅದು ಅದರಲ್ಲೇ ಈಗ ನಾನೀಗ ವಾಪಸ್ಸು ಬೆಲ್ಲದ ಪಾಕವನ್ನು ಹಾಕ್ತಾ ಇದ್ದೇನೆ. ಬೆಲ್ಲದ ನೀರನ್ನು ಮೆಲ್ಲಗೆ ಹಾಕಿಕೊಳ್ತಾ ಇದ್ದೇನೆ. ಸ್ಟವ್ ಆನ್ ಮಾಡಿಕೊಂಡೆ. ಈಗ ಈ ಬೆಲ್ಲದ ಪಾಕಕ್ಕೆ ನಾನು ಒಂದು ಚೂರು ಏಲಕ್ಕಿ ಹುಡಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹುಡಿ ಮಾಡಲಿಕ್ಕೆ ಹೊರಟೆ ಅಷ್ಟೇ. ಏಲಕ್ಕಿ ಹುಡಿ ಆಯಿತು. ಹುಡಿ ಮಾಡಿ ಅಂತ ಏಲಕ್ಕಿಯನ್ನು ಹಾಕ್ಕೊಂಡೆ. ನಾನು ಸಕ್ಕರೆ ಸೇರಿಸಿಕೊಳ್ಳಿಲ್ಲ ಹುಡಿ ಮಾಡಲಿಕ್ಕೆ, ಹಾಗೆ ಗುದ್ದಿ ಹಾಕಿದೆ. ಹಾಗೆ ಈಗ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಳ್ತೇನೆ. ಇನ್ನೀಗ ಇದೀಗ ಕುದಿ ಬರಲಿಕ್ಕೆ ಶುರುವಾಯಿತು. ಕುದಿ ಬರಲೇಬೇಕಂತ ಏನಿಲ್ಲ. ಇನ್ನೀಗ ಇದಕ್ಕೆ ನಾನೀಗ ಮಿಕ್ಸ್ ಮಾಡಿ ಇಟ್ಟುಕೊಂಡ ಹುಡಿಗಳನ್ನು ಸೇರಿಸ್ಕೊಳ್ತೇನೆ. ಇನ್ನೀಗ ನೋಡಿ, ಸಣ್ಣಕ್ಕೆ ಕುದಿಲಿಕ್ಕೆ ಶುರುವಾಯಿತು. ಇನ್ನೀಗ ನಾನು ಈ ಹುಡಿಯನ್ನು ಹಾಕ್ಕೊಳ್ತೇನೆ. ಈಗ ಚೆನ್ನಾಗಿ ಮೆಲ್ಲಗೆ ಮಿಕ್ಸ್ ಮಾಡಿಕೊಳ್ಳುವ. ಹೀಗೆ ಚೆನ್ನಾಗಿ ಹೀಗೆ ಒತ್ತಿ ಒತ್ತಿ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈಗ ಇದಕ್ಕೆ ಇನ್ನೀಗ ಒಂದು ಸ್ವಲ್ಪ ಒಂದು ಸ್ಪೂನು ತುಪ್ಪ ಹಾಕಿಕೊಳ್ಬೇಕು. ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕಿಕೊಂಡ್ರೆ ಆಯಿತು. ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ, ಹೈ ಫ್ಲೇಮಲ್ಲಿಯೂ ಇಲ್ಲ, ಮೀಡಿಯಮ್ ಫ್ಲೇಮಲ್ಲೂ ಇಲ್ಲ, ಲೋ ಫ್ಲೇಮಲ್ಲಿ ಇಟ್ಕೊಂಡದ್ದು. ನೋಡಿ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ತುಪ್ಪ ಹಾಕಿದಾಗ ಹೀಗೆ ಒಂದು ಹೊಂದಿಕೊಂಡು ಚೆನ್ನಾಗಿ ಬರ್ತದೆ ನೋಡಿ. ನಾನಿದು ಪ್ಯಾನಲ್ಲಿ ಮಾಡಿದ ಕಾರಣ ಹೀಗೆ ಬರ್ತದೆ, ಹಿಡಿಯುವುದಿಲ್ಲಲ್ಲ ಅದಕ್ಕೆ, ಹಾಗಾದ ಕಾರಣ ಹೀಗೆ ನೀಟಾಗಿ ಬರ್ತದೆ. ಅದಕ್ಕೆ ನಾನು ಸಣ್ಣದಾದರೂ ಇದರಲ್ಲೇ ಮಾಡಿದ್ದು. ಇಷ್ಟಕ್ಕೆ ಸಾಕಾಗ್ತದೆ ಇಷ್ಟು ಸ್ವಲ್ಪ ಮಾಡುವಾಗ.
ಆಯ್ತು, ಇನ್ನೀಗ ಸ್ಟವ್ ಆಫ್ ಮಾಡಿಕೊಳ್ತೇನೆ. ಅದು ಬಿಸಿ ಆರಬೇಕಲ್ಲ ಮಾಡಲಿಕ್ಕೆ. ಹಾಗೆ ಎಣ್ಣೆ ಬಿಸಿ ಆಗಲಿಕ್ಕೆ ಇಡ್ತಾ ಇದ್ದೇನೆ. ಸಣ್ಣ ಬಾಣಲೆ ತಕ್ಕೊಂಡಿದ್ದೇನೆ. ತುಂಬ ಏನಾದರೂ ಎಣ್ಣೆ ಹೆಚ್ಚು ಕುಡಿಯುವುದಿಲ್ಲ ಇದು. ಗೋಧಿ ಹುಡಿ ಸೇರಿಸಿದ ಕಾರಣ ಜಾಸ್ತಿ ಎಣ್ಣೆ ಬೇಕಾಗುವುದಿಲ್ಲ. ಹಾಗೆ ಸ್ವಲ್ಪವೇ ಎಣ್ಣೆಯಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಈಗ ಹಿಟ್ಟನ್ನೊಮ್ಮೆ ನಾದಿಕೊಳ್ಬೇಕು. ಒಂದು ಸ್ವಲ್ಪ ತುಪ್ಪ ಹಾಕೊಳ್ತೇನೆ ಹೀಗೆ. ಬಿಸಿ ಆರಲಿಕ್ಕೆ ಇಟ್ಟಿದ್ದೆ ನಾನು. ಬಿಸಿ ಸ್ವಲ್ಪ ಆರಿಲ್ಲ, ಸಿ ಅಲ್ಪ ಸ್ವಲ್ಪ ಬಿಸಿ ಚೆನ್ನಾಗಿ ಆರಿದರೆ ಅಂಟುದಿಲ್ಲ ಆಯಿತಾ ಕೈಗೆ ಏನು ಸಹ. ಬಿಸಿ ಇದೆ ಇನ್ನು ಕೂಡ, ನಾನು ಬಿಸಿ ಆರಿತ ಅನ್ಕೊಂಡು ಅಂದ್ಕೊಂಡೆ. ಈಗ ಬಿಸಿ ಆರಿದೆ. ಇನ್ನೀಗ ನಾನು ಇದನ್ನು ಸಣ್ಣ ಲಿಂಬೆ ಗಾತ್ರದ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತೇನೆ. ಆಮೇಲೆ ಒತ್ತಿಕೊಂಡು ಸೀದಾ ಬೇಯಿಸ್ಕೊಳ್ಳಿಕ್ಕೆ ಆಗ್ತದೆ. ಇಷ್ಟು ದೊಡ್ಡ ಉಂಡೆ ಮಾಡಿಕೊಂಡ್ರೆ ಆಯಿತು. ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟಾಗಿದೆ. ಹಾಗೆ ಇನ್ನೀಗ ನಾನು ಉಂಟಲ್ವಾ ಇದನ್ನು ಬೇಯಿಸುವ ಕೆಲಸ ಮಾಡ್ತೇನೆ. ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಸ್ವಲ್ಪ ದಪ್ಪ ಬೇಕು. ಪೂರಿ ಎಲ್ಲ ಮಾಡ್ತೇವಲ್ಲ ನಾವು, ಆ ಥರ ಇರಬೇಕು. ಚೆನ್ನಾಗಿ ಉಬ್ಬಿ ಬರ್ತದೆ ಅವಾಗ. ಇಷ್ಟು ತೆಳ್ಳಗೆ ಆದರೆ ಆಯಿತು. ಇನ್ನೀಗ ನಾವು ಎಣ್ಣೆ ಬಿಸಿಯಾಗಿದೆ ಅಂತ ನೋಡಿಕೊಳ್ಳುವಲ್ಲ. ಎಣ್ಣೆ ಬಿಸಿಯಾಗಿದೆ. ದೂರದಿಂದ ಹೀಗೆ ಎಣ್ಣೆ ಹಾಕ್ಕೊಳ್ಬಹುದು. ನಾನು ಸಣ್ಣ ಪಾತ್ರೆ ತೆಕ್ಕೊಂಡಿದ್ದೇನೆ, ದೊಡ್ಡದು ಬೇಡ, ತುಂಬ ಎಣ್ಣೆ ಇಡಬೇಕಾಗ್ತದಲ್ಲ ದೊಡ್ಡ ಪಾತ್ರೆ ತೆಕ್ಕೊಂಡ್ರೆ. ಹಾಗೆ ಸಣ್ಣದನ್ನು ತೆಕ್ಕೊಂಡದ್ದು.
ಇದು ಎಣ್ಣೆನೂ ಜಾಸ್ತಿ ಕುಡಿಯುವುದಿಲ್ಲ, ನಮ್ಮ ಬೇರೆ ಅತಿರಸದಾಗೆ ಗೋಧಿ ಹುಡಿ ಹಾಕಿದ ಕಾರಣ ಎಣ್ಣೆ ಜಾಸ್ತಿ ಕುಡಿಯುವುದಿಲ್ಲ. ಸಣ್ಣ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು, ಇಲ್ಲದಿದ್ದರೆ ಒಳಗೆ ಚೆನ್ನಾಗಿ ಬೇಯುವುದಿಲ್ಲ ಅಲ್ಲ. ಹಾಗೆ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ನಾವು ಎಣ್ಣೆ ಜಾಸ್ತಿ ಇದ್ದದನ್ನು ಉಂಟಲ್ವ, ಅದರಿಂದ ಸ್ವಲ್ಪ ಹೀಗೆ ಹಿಂಡಿಕೊಳ್ಬೇಕು, ಮತ್ತೆ ತಟ್ಟೆಗೆ ಹಾಕ್ಕೊಳ್ಬೇಕು. ನಾನು ಒತ್ತಿದ್ದು ಜಾಸ್ತಿ ಆಯ್ತು. ನಾನು ಒತ್ತಿದ್ದು ಸ್ವಲ್ಪ ಜಾಸ್ತಿ ಆಯ್ತು ಆಯ್ತಾ. ನಾನು ಮಾಡಿದ ಥರವೇ ನಿಮಗೆ ವಿಡಿಯೋ ಮಾಡದಿ ಮಾಡಿ ತೋರಿಸ್ತೇನೆ, ಹೇಗೆ ಮಾಡಿ ಹಾಕಿದ್ದೇನಂತ ಹಾಗೇನೆ ತೋರಿಸಿ ಮಾಡುದು ನಾನು.
ಹಾಗೆ ನೋಡಿ, ಅತಿರಸ ರೆಡಿಯಾಗಿದೆ. ಭಾರಿ ಒಳ್ಳೆ ಚಂದ ಬಂದಿದೆ. ಟೇಸ್ಟ್ ಸಹ ಸೂಪರ್ ಆಗಿದೆ. ನಾವೆಲ್ಲ ನೋಡಿದ್ವಿ, ಸೂಪರ್ ಆಗಿದೆ ಟೇಸ್ಟ್. ನೋಡಿ, ಇಷ್ಟ ಆಯಿತು ನಮ್ಮ ಅತಿರಸ. ಸ್ವಲ್ಪ ತಿಂದು ಖಾಲಿ ಆಯಿತು, <laughs> ಇನ್ನಿಷ್ಟು ಉಳಿದಿದೆ. ನೀವು ಸಹ ಬನ್ನಿ ಮನೆಗೆ, ಎಲ್ಲರಿಗೂ ಕೊಡುವ.
It's not a game, it's a rage thing.